ಹಾಯ್, ಹೆಲೋ, ನಮಸ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗ್ಬೋದು ಅಂತೇಳಿ ಬನ್ನಿ ನೋಡೋಣ. ಇಲ್ಲಿ ಮೀನಾ ಸಿಟ್ಟಿನಿಂದ ಸೂರ್ಯನ ಬಳಿ ಬರ್ತಾಳೆ. ಅಲ್ಲಿ ಸೂರ್ಯನ ಫ್ರೆಂಡ್ ಇರ್ತಾನೆ. ಅವನು ಕೇಳ್ತಾನೆ ಮೀನಾ ಹತ್ರ, ಏನು ಸಿಸ್ಟರ್ ಇಲ್ಲಿ ಬಂದಿದ್ದೀರಾ ಅಂತೇಳಿ. ಸೂರ್ಯ ಇಲ್ಲ, ಹೊರಗೆ ಹೋಗಿದ್ದಾನೆ ಅಂತೇಳಿ ಹೇಳ್ತಾನೆ. ಆವಾಗ ಮೀನಾ ಹೇಳ್ತಾಳೆ, ನಾನು ಅವರ ಹತ್ರ ಮಾತಾಡಲಿಕ್ಕೆ ಬರಲಿಲ್ಲ, ನಿಮ್ಮ ಹತ್ರ ಮಾತಾಡಲಿಕ್ಕೆ ಬಂದಿದ್ದೇನೆ ಅಂತೇಳಿ ಹೇಳ್ತಾಳೆ. ಆವಾಗ ಮೀನಾ ಹೇಳ್ತಾಳೆ, ಯಾಕೆ ಎಲ್ಲರೂ ಸೇರಿ ನನ್ನ ತಮ್ಮನಿಗೆ ಹೊಡೆದಿದ್ದೀರಾ ಅಂತೇಳಿ ಮೀನಾ ಕೇಳ್ತಾಳೆ. ಅವನು ಏನು ತಪ್ಪು ಮಾಡ್ದ ಅಂತೇಳಿ ಹೀಗೆ ಎಲ್ಲರೂ ಸೇರಿ ಅವನಿಗೆ ಬಡ್ದಿದ್ದೀರಾ? ಆವಾಗ ಸೂರ್ಯನ ಫ್ರೆಂಡ್ ಹೇಳ್ತಾನೆ, ಇದರಲ್ಲಿ ಸೂರ್ಯಂದೇನು ತಪ್ಪಿಲ್ಲ ಸಿಸ್ಟರ್ ಅಂತೇಳಿ ಹೇಳ್ತಾನೆ. ಆವಾಗ ಸೂರ್ಯ ಅಲ್ಲೇ ಇರ್ತಾನೆ. ಆವಾಗ ಸೂರ್ಯ ಹೇಳ್ತಾನೆ ಮೀನನ ಹತ್ರ, ಏನಾಗೋಯ್ತು ಅಂತೇಳಿ ಅಷ್ಟು ಕೂಗಾಡ್ತಿದ್ಯಾ ಅಂತೇಳಿ ಹೇಳ್ತಾನೆ. ಆವಾಗ ಮೀನಾ ಹೇಳ್ತಾಳೆ, ಹಗಲೊತ್ತಲ್ಲಿ ಕಂಠ ಪೂರ್ತಿ ಕುಡ್ದು ನನ್ನ ತಮ್ಮನ ಕೈ ಮುರಿದಿದ್ದೀರಲ್ಲ ಅದಕ್ಕೆ ಅಂತ ಹೇಳಿ ಹೇಳ್ತಾಳೆ ಮೀನಾ. ಆವಾಗ ಸೂರ್ಯನ ಫ್ರೆಂಡ್ ಹೇಳ್ತಾನೆ, ಇದರಲ್ಲಿ ಅವಂದೇನು ತಪ್ಪಿಲ್ಲ, ನನ್ನ ಮಾತು ಕೇಳಿ ಸಿಸ್ಟರ್ ಅಂತೇಳಿ ಹೇಳ್ತಾನೆ. ಆವಾಗ ಸೂರ್ಯ ಹೇಳ್ತಾನೆ, ಶಿಕ್ಷೆ ಆಗಿದೆ ಅಂದರೆ ಅವನು ತಪ್ಪು ಮಾಡಿದ್ದಾನಂತ ಹೇಳಿ ಅರ್ಥ ಅಂತ ಹೇಳಿ ಹೇಳ್ತಾನೆ. ಆವಾಗ ಮೀನಾ ಹೇಳ್ತಾನೆ, ಅದೇ ಏನು ತಪ್ಪು ಮಾಡಿದಾನೆ, ಆ ಪಾಪದ ಒಂದು ಕೈ ಮುರಿದು ಪಾಪ ಪ್ರಜ್ಞೆ ಇಲ್ಲದೆ ಹೀಗೆ ನಿಂತಿದ್ದೀರಲ್ಲ, ನಿಮಗೆ ಮನುಷ್ಯತ್ವ ಇಲ್ವಾ ಅಂತ ಹೇಳಿ ಮೀನಾ ಸೂರ್ಯನಿಗೆ ಸರಿ ಬೈತಾಳೆ. ಹಾಗಾದರೆ ಸೂರ್ಯ ಮೀನನ ಹತ್ರ ಸತ್ಯ ಹೇಳಿಬಿಡ್ತಾನ ಅಥವಾ ಅದನ್ನು ಮುಚ್ಚಿಡ್ತಾನ? ಕಾದು ನೋಡೋಣ. ಇವತ್ತಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಇನ್ನು ನಾಳೆ ಹೊಸ ಸಂಚಿಕೆಗಳೊಂದಿಗೆ ಬರ್ತೇನೆ. ಧನ್ಯವಾದಗಳು.